ಫ್ರೆಂಡ್ಸ್ ನೋಡಿ, ಅಜ್ಜಿ ಮೊಮ್ಮಗಳು ನಮ್ಮ ಬ್ಲಾಗೇ ನೋಡ್ತಾ ಇದ್ದಾರೆ. ಎಲ್ಲಿ ಸ್ಟಾಪ್ ಮಾಡಿದೀಯಾ? ನೋಡಿ, ಅಜ್ಜಿ ಮೊಮ್ಮಗಳು ನನ್ನ ಬ್ಲಾಗೇ ನೋಡ್ತಾ ಇದ್ದಾರೆ. ನಮ್ಮ ವಿನೋದ ಮದುವೆದು. ಸಂಜೆ ಅಣ್ಣ ಕಾಲಿಗೆ ನಮಸ್ಕಾರ ಮಾಡ್ಬಾ ಅಂತಾಯ್ತಲ್ಲ ವಿನೋದ ಅಣ್ಣಗೆ. ಅದು ಮ್ಯೂಟ್ ಸರಿಯಾಗಿ ಕೇಳಿಸಿಲ್ಲ ಅದು.
ಬರೀ ಆಕ್ಷನ್ ಮಾಡಿರೋದು.
ಇಲ್ಲ ಅಂದಿದ್ದಾನೆ ನಿನ್.
ಅಲ್ಲಿ ನೋಡಲ್ಲಿ.
ಇಲ್ಲ ಮಾತಾಡಿದ್ದಾನೆ, ಅದು ಕೇಳಿಸಿಲ್ಲ ಅನ್ಕೋತೀನಿ.
ಏನು ಹೇಳೇ ಇಲ್ಲ, ಜಸ್ಟ್ ಆಕ್ಷನ್ ಮಾಡಿರೋದಲ್ಲಿ.
ಏ ಗೈಸ್, ವೆಬ್ ಸೀರೀಸ್ ನೋಡಿಕೊಂಡು ಹೆಂಗೆ ನಗ್ತಾ ಇದ್ದಾರೆ ನೋಡಿ ಗೈಸ್. ಜಸ್ಟ್ ಒಂದು ವೀಡಿಯೋ ಕ್ಯಾಶುವಲ್ ಆಗಿ ಮಾಡ್ತಾ ಇದ್ದೀನಿ, ಅವ್ರಿಗೆ ಗೊತ್ತಾಗಿದ್ದಂಗೆ. ಫ್ರೆಂಡ್ಸ್ ನೋಡಿ, ನಾವು ಏನಕ್ಕೆ ಇಷ್ಟೊಂದು ನಗ್ತಾ ಇದ್ದೀವಿ ಅಂದರೆ, ಯೂಟ್ಯೂಬಲ್ಲಿ ಒಂದು ತರಲೆಕಾರ್ ಅಂತ ಬರುತ್ತೆ, ಅದನ್ನು ನೋಡ್ತಾ ಇದ್ವಿ. ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. ನಮ್ಮ ಮಂಜಕ್ಕ ಅಂತೂ ಇನ್ನೂ ಜಾಸ್ತಿ ನಕ್ಕಿದ್ದಾರೆ. ಹೊಟ್ಟೆ ಹುಣ್ಣಾಗೋ ಅಷ್ಟು, ಕಣ್ಣಲ್ಲೆಲ್ಲ ನೀರು ಬರ್ತಾಯಿದೆ, ಅಷ್ಟು ನಕ್ಕಿದ್ದಾರೆ. ನೋಡಿ, ಯಾವಾಗಲೂ ನಗ್ತಾ ಇದ್ದರೆ ಚೆನ್ನಾಗಿರುತ್ತಲ್ವ? ಅದಕ್ಕೆ ನಾನು ಯಾವಾಗಲೂ ಈ ಥರ ಕಾಮಿಡಿದು ಏನಾದರೂ ಇಟ್ಕೊಂಡು ನಗಬೇಕು ಅಂದಾಗೆಲ್ಲನೂ ಈ ಥರ ಕಾಮಿಡಿದು ಏನಾದರೂ ಇಟ್ಕೊಂಡು ನಗ್ತಾ ಇರ್ತೀನಿ. ಅದಕ್ಕೆ ಇವತ್ತು ಕೂಡ ಅದು ತರಲೆಕಾರದ್ದು ಒಂದು ವಿಡಿಯೋ ಇತ್ತು, ಅದನ್ನು ನೋಡೋಣ ಅಂತೇಳಿ ಮಕ್ಕಳು ಇಟ್ಟಿದ್ದರು. ಅದಕ್ಕೆ ನಮ್ಮ ಮಂಜಕ್ಕ, ನಮ್ಮಮ್ಮ ಎಲ್ಲರೂ ಕೂಡ ಸಖತ್ತಾಗಿ ನಗ್ತಾ ಇದ್ದಾರೆ. ನಾನು ಕೂಡ ಸಖತ್ತಾಗಿ ನಕ್ಕಿದ್ದೀನಿ. ಹಾಗೆ ಈ ವಿಡಿಯೋ ಮಾಡ್ತಾ ಇರೋದು ಕೂಡ ನಮಗೆ ಗೊತ್ತಿರಲಿಲ್ಲ. ಪೂಜಾ ರೂಮಲ್ಲಿಂದ ವಿಡಿಯೋ ಮಾಡಿಬಿಟ್ಟಿದ್ದಾಳೆ. ನೋಡಿ ಎಷ್ಟು ನಗ್ತಾ ಇದ್ದೀವಿ ಅಂತ.
ಗೈಸ್, ಇವಾಗ ಕಡ್ಬು ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ.
ಬ್ರಹ್ಮಣಿ ನಾನು
ಏನ್ಮಾ ವಿಶೇಷ ಕಡ್ಬು ಮಾಡ್ತಾ ಇರೋದಕ್ಕೆ?
ಇವತ್ತು ನಮ್ಮ ಮಂಜಕ್ಕ ನಮ್ಮಮ್ಮ ಎಲ್ಲ ಬಂದಿದ್ದಾರಲ್ಲ, ಅದಕ್ಕೆ ನೆಂಟರಿಗೆ
ನೆಂಟ್ರಿಗೆ ಕಡ್ಬು ಒಬ್ಬಟ್ಟು ಮಾಡ್ದಿರ ಕಡ್ಬು ಮಾಡ್ತಾ ಇದ್ದಾರಂತೆ ನೋಡಿ ಗೈಸ್.
ಒಬ್ಬಟ್ಟು ಮೊನ್ನೆ ಎಲ್ಲ ಯುಗಾದಿ ಹಬ್ಬಕ್ಕೆ ತಿಂದಿದ್ದಾರೆ ಕಡುಬು.
ಗಣೇಶನ ಹಬ್ಬಕ್ಕೆ ಒಂದೇ ದಿನನೇ ಅಲ್ವಾ ತಿನ್ನೋದು, ಅದಕ್ಕೆ
ಒಂದೇ ದಿನ ತಿನ್ನೋದು.
ಗಣೇಶ ಹಬ್ಬ ಬದಲು ಇವಾಗ ತಿನ್ಕೊಬಿಡ್ರಿ ಅಂತೀಯ.
ನಮ್ಮ ಗೌತಮ್ ಫೇವ್ರೇಟ್ ಅದು.
ಬಾರ್ಸವ್ನಾಗ್ಲೇ ಒಂದು ಅಲ್ಲ ಗೊತ್ತು. ನಮ್ಮ ಅಜ್ಜಿ ಕಡುಬು ಚೆನ್ನಾಗಿ ಮಾಡ್ತಾರಂತೆ, ನೋಡೋಣ.
ಯಾರಿಗೂ ಬರಲ್ಲ, ನಾನು ಒಬ್ಬಳೇ ಮಾಡೋದು.
ನಿನ್ನ ಮಗಳ ಎಲ್ಲಿದ್ದಮ್ಮ? ನಿನ್ನ ಮಗಳು
ಮುದ್ದೆ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದೆ.
ಕಡುಬು ತೋರ್ಸ ಚೈತ್ರ. ಮೂರನೇದು ಎಷ್ಟು ತಿಂತೀಯ ಗೊತ್ತಮ್ಮ?
ಹಾಲು ಹಾಕೊಂಡು ತಿನ್ಬೇಕಾ? ಹಂಗೆ ತಿನ್ನೋಕ್ಕಾಗುತ್ತಾ?
ನಂಗೆ ಹಾಲೆಲ್ಲ ಹಾಕೊಂಡು ತಿಂದು ರೂಢಿ ಇಲ್ಲ, ಹಂಗೆ ತಿಂದೆ ಅಲ್ಲ ಗೊತ್ತಮ್ಮ.
ಅಯ್ಯೋ ಒಂದೇ
ಯಾಡ ಮ್ಯಾಕ್ಸ್
అట్లా మ్యాక్ తరనే రక్కొస్తా ఉంది.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮುನೇಶ್ವರ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇದು ಯುಗಾದಿ ಹಬ್ಬ ಆದಮೇಲೆ ನಾವು ಮಾಡ್ತೀವಿ. ಯುಗಾದಿ ಹಬ್ಬಕ್ಕೆ ಮುಂಚೆ ಒಂದಷ್ಟು ಜನ ಮಾಡ್ತಾರೆ, ಯುಗಾದಿ ಹಬ್ಬ ಆದಮೇಲೆ ಇನ್ನೊಂದಷ್ಟು ಜನ ಮಾಡ್ತಾರೆ. ನಾವು ಯುಗಾದಿ ಹಬ್ಬ ಆದಮೇಲೆ ಮಾಡೋದು. ಇದು ಕಾಳಿಯಮ್ಮ ದೇವಸ್ಥಾನ. ಇದು ಮಶಾಣದಲ್ಲಿರೋದು, ಮಶಾಣ ಕಾಳಿಯಮ್ಮ. ನಾವಿಲ್ಲಿ ಮಶಾಣದ ಒಳಗಡೆನೆ ಪೂಜೆ ಮಾಡೋದು. ಯಾಕೆ ಏನು ಅಂತ ವಿಡಿಯೋನ ಕೊನೆ ತನಕ ನೋಡಿ.
ಹೋಗು ಮನೆಗೆ. ಎಲ್ಲಿದೆ ವಿನಿ ಶಾರ್ಕು? ಕೆಳಗಡೆ ಇದೆಯಾ?
ಇಲ್ಲಿ.
ಅಲ್ಲಿ ರಂಗೋಲಿ ನೀನು ಹಾಕ್ತೀಯ ವಿನಿ? ರಂಗೋಲಿ ಹಾಕ್ತೀಯ ನೀನು? ಇಳಿಬಾರ್ದು ಕೆಳಗಡೆ. ಬೇಡ ಬೇಡ, ಅಮ್ಮ ಹಾಕ್ತಿದಾರಲ್ಲ ಸಾಕು.
ನೀನು ಇಳಿಬೇಡ ತಾಯಿ, ಇಲ್ಲೊಂದು ಹಾಕ್ಬಿಡ್ಲಾ?
ಮಾಮ ಶಾರ್ಕ್, ಮಾಮ ಶಾರ್ಕ್, ದಾಡ ಶಾರ್ಕ್.
ಹೋಟೆಲ್ ಕುತ್ಕೊಳ್ಳೋಣ.
ಇರು ಒಂದು ನಿಮಿಷ. ಸ್ಟಾರ್ ಆಗ್ತೈತೆ, ಸ್ಟಾರ್.
ಸೊಟ್ಟಗೋಯ್ತು.
స్టోన్.
ಪ್ರೆಸ್ ಮಾಡಿ ಇಲ್ಲಿ ವಿನಿ, ಪ್ರೆಸ್ ಮಾಡು ಮೇಲೆ ಇಲ್ಲಿ ಸೆಂಟ್ರಲ್ಲಿ, ಸೆಂಟೋ. ಅಲ್ಲಲ್ಲ ಇಲ್ಲಿ.
ಹಿಂಗ.
ಹಾಂ, ಹಂಗೆ.
ಬರ್ಲಿಲ್ಲಲ್ಲ ಆಂಟಿ ಇವರು?
ಕೋಳಿ ಹೋಗಿರೋದಲ್ಲ
ಆಡೋ ಮುಗ್ಗೆ ಲಾಡೋ ಪ್ರೆಸಿಡೆಂಟ್.
ಅಬ್ಬಬ್ಬಬ್ಬಾ,
అయ్యో ఏమన్నా ಇಲ್ಲ.
ಫೋನ್ ನಿಮ್ಮ ಅಪ್ಪ ಫೋನ್ ಮಾಡು.
వస్తారులే, అప్పటి మనం రెడీ చేస్తాము కూరుకుంటుంది.
ಅಲ್ಲಿ ಸಂಜೆ ಏನ್ ಕಚ್ತಾ ಇದೆ?
ಕಚ್ತಾ ಇದೆ. ಇದು.
ಆಯ್,
ಅಯ್ಯಯ್ಯೋ.
ಅತ್ತ ಹೆಸರೇನು? ಶುಭ ಅಕ್ಕ, ಶುಭ ಅತ್ತ.
ಶುಭ. ಶುಭ.
ಜ್ಞಾಪಕ ಇಟ್ಕೊಂತೀಯಾ ಮರ್ತೋಗ್ತೀಯಾ?
ಅಯ್ಯೋ,
ನೋ,
ಶಾರ್ಕ್ ಇದೆ.
ಫಿಶ್
ಹಿಂದೆಗಡೆ ಬೀಳ್ತಿ, ಹುಷಾರು.
ವೆಯ್ಟ್ ಇದೆಯಾ ಶಾರ್ಕು?
ಜಂಪ್ ಮಾಡಬಾರ್ದು.
ಹೆವಿ ವೆಯ್ಟ್ ಇದೆ ಅಲ್ಲ? ಬೇಡ ಬಿಟ್ಬಿಡು, ಶಾರ್ಕು ಪಾಪ.
ಬೇಬಿ ಸಾಕು.
ಬೇಬಿ ಶಾರ್ಕ್ ಹಿಡಿಯೋಣ. ನೆಟ್ಟಾಕು, ನೆಟ್ಟು
ಗೊತ್ತಾಗ್ತೀನಿ.
ಹಾಕು. ಕೆಳಗಡೆ ಇಳಿಯೋಂಗಿಲ್ಲ, ಅಮ್ಮ ಹೊಡಿಯುತ್ತಲ್ಲಿ.
ಶಾರ್ಕ್ ಇದೆ ಅಲ್ಲ, ಹೆಂಗ್ ಇಳಿತೀಯ ಕೆಳಗಡೆಗೆ?
ಸಾಕು ಇಟ್ಕೊಂಡೆ.
ಹಿಡ್ಕೊಂಡ್ಬಿಟ್ಟ ಕೊಡು ಒಂದು ಬಾಕ್ಸ್.
ಬಾಯ್ ಅಲ್ಲ, ಹಾಯ್ ಹಾಯ್ ತಾತ ತಾತ ತಾತ.
ಫ್ರೆಂಡ್ಸ್ ನೋಡಿ, ಈಗ ನಾವು ಮುನೇಶ್ವರ ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮಮ್ಮ ರಂಗೋಲಿ ಹಾಕ್ತು. ಚಿಕ್ಕದಾಗಿ ರಂಗೋಲಿ ಹಾಕ್ತಾ ಇದ್ಲು ನಮ್ಮ ಪ್ರತಿಮಾ. ಚಿಕ್ಕದಾಗಿ ಬೇಡ ಅಂತೇಳಿ ದೊಡ್ಡದಾಗಿ ಹಾಕೋಣ ಅಂತೇಳಿ ದೊಡ್ಡದಾಗಿ ಹಾಕೋಕ್ಕೋಗಿ ಸರಿಯಾಗಿ ಬಂದಿಲ್ಲ, ಅದು ಸೊಟ್ಟ ಪಿಟ್ಟ ಬಂತು. ನೋಡಿ, ಹೀಗೆಲ್ಲ ಒಳಗಡೆ ಮುನೇಶ್ವರ ದೇವ್ರಿಗೆ ರೆಡಿ ಮಾಡ್ತಾಯಿದ್ದೀವಿ. ಎಲ್ಲನೂ ಪೂಜೆ ಸಾಮಾನೆಲ್ಲ ತಗೊಂಡೋಗಿ ಒಳಗಡೆ ಒಬ್ಬರು ರೆಡಿ ಮಾಡ್ತಾಯಿದ್ದಾರೆ. ಹಾಗೆ ಫ್ರೆಂಡ್ಸ್, ನಾವ್ಯಾಕೆ ಮಶಾಣದಲ್ಲಿ ಮುನೇಶ್ವರ ಮಾಡ್ತೀವಿ ಅಂದರೆ, ಇದು ಮೊದಲಿಂದನೂ ಬಂದಿರೋದು, ಇದು ಇಲ್ಲೇ ಇರುವಂಥದ್ದು ದೇವರು. ಹಾಗೆ ಆಗಿನ ಕಾಲದಿಂದನೂ ಇಲ್ಲೇ ಅಂತೆ ಮಾಡೋದು ಮುನೇಶ್ವರನ. ಅಂದರೆ ಇವ್ರ ವಂಶ ಇರ್ತಾರಲ್ಲ, ಇವರ ವಂಶಸ್ಥರೆಲ್ಲರೂ ಕೂಡ ಇಲ್ಲೇ ಮಾಡೋದು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಪ್ರತಿ ವರ್ಷವೂ ಬಂದು ಇಲ್ಲೇ ಮಾಡ್ಕೊಂಡು ಹೋಗ್ತೀವಿ. ನಾವೇ ಅಲ್ಲ, ತುಂಬ ಜನ ಬರ್ತಾರೆ ಇಲ್ಲಿ ಮಾಡೋದಕ್ಕೆ. ಯುಗಾದಿ ಹಬ್ಬ ಆದ ಮಾರನೇ ದಿನ, ಅಂದರೆ ಮಾರನೇ ದಿನ ಭಾನುವಾರ ಮತ್ತು ಮಂಗಳವಾರ ಶುಕ್ರವಾರ ಮಾಡ್ತಾರೆ. ಆವತ್ತಿನ ದಿನ ಅಂತೂ ಫುಲ್ ರಶ್ ಅಂದರೆ ರಶ್ಶು, ಬೆಳಗ್ಗೆಯಿಂದ ಮಧ್ಯಾಹ್ನ ಆಗೋಗ್ಬಿಡುತ್ತೆ. ಅದಕ್ಕೆ ನಾವು ಯುಗಾದಿ ಹಬ್ಬ ಆಗಿದ ತಕ್ಷಣ ಆ ವಾರದಲ್ಲಿ ಬರಲ್ಲ.
ನೆಕ್ಸ್ಟ್ ವಾರ ಬರ್ತೀವಿ. ಹಾಗೆ ಇದು ಮುನೇಶ್ವರ ವರ್ಷ ವರ್ಷ ಮಾಡ್ತೀವಲ್ಲ, ಇದು ವರ್ಷದಲ್ಲಿ ಒಂದು ಸರಿನೂ ಬಿಡಬಾರ್ದು. ಯಾಕಂದರೆ ಮುನೇಶ್ವರ ವರ್ಷ ವರ್ಷ ಆಗ್ಲಿಂದನೂ ಮಾಡ್ಕೊಂಬರ್ತಾರೆ. ಇದು ತೋಟಗಳ ಹತ್ರ ಮಾಡ್ತಾಯಿದ್ರು, ತೋಟ ಮತ್ತು ಹೊಲಗಳ ಹತ್ರ ಮಾಡ್ತಾಯಿದ್ರು. ಈಗೆಲ್ಲ ಹೊಲ ತೋಟ ಏನೂ ಇಲ್ವಲ್ಲ, ಅದಕ್ಕೆ ಎಲ್ಲಾದರೂ ಆಗಲಿ ಮಾಡ್ಕೊಂಬರ್ತಾರೆ ತುಂಬ ಜನ. ಇದಕ್ಕಂತಲೇ ಒಂದೊಂದು ಹತ್ರ ಮಾಡ್ತಾರೆ, ಮುನೇಶ್ವರ ಮಾಡೋ ಹತ್ರನೇ ಇರುತ್ತೆ. ಹೊಲ ತೋಟಗಳೆಲ್ಲ ಮಾರ್ಕೊಂಡಿರೋರು ಈ ಪೂಜೆ ಮಾಡಲೇಬೇಕು ಅಂತೇಳಿ ಬೇರೆ ಬೇರೆ ಕಡೆ ಮಾಡ್ತಾರೆ. ನಮ್ಮ ಕಡೆ ಬಂದು ಕಣೇಪುರ ಅಂತ ಇದೆ, ದೊಡ್ಡಬಳ್ಳಾಪುರ ಕಡೆ, ಅಲ್ಲಿ ಮಾಡ್ತಾರೆ ತುಂಬ ಜನ.
Hi
ನಾವಿಲ್ಲಿ ಕೋಳಿ ಕಟ್ ಮಾಡ್ತೀವಿ. ನಮ್ಮ ವಿನೋದ ನೋಡಿ ಕೋಳಿ ಕಟ್ ಮಾಡೋದಕ್ಕೆ ಹಿಡ್ಕೊಂಡ, ಆದರೆ ಅದನ್ನು ಬಿಟ್ಬಿಟ್ಟಿದ್ದಾನೆ, ಅದು ಓಡೋಡಿ ಹೋಯ್ತು. ಎಲ್ಲರೂ ಸೇರಿ ಹಿಡಿದ್ರು ಕಡೆಗೂ. ಈಗ ಪೂಜೆ ಎಲ್ಲ ಆಯಿತು, ಪ್ರಸಾದ ತಿಂತಾ ಇದ್ದೀವಿ. ಪ್ರಸಾದ ತಿಂದು ಇನ್ನು ಹೊರಡಬೇಕು.
guys, hi guys, welcome back. So ಹೋಗಿ ಮುನೇಶ್ವರ ಎಲ್ಲ ಮಾಡ್ಕೊ ಬಂದಿದ್ದೀವಿ. ಇವಾಗ ಮನೇಲೆಲ್ಲ ಅಡುಗೆ ಮಾಡ್ತಿದ್ದಾರೆ. ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ನಮ್ಮ ಅಜ್ಜಿ ಸೌತೆಕಾಯಿ ಜುಬ್ತಾವ್ರೆ.
ಏನಮ್ಮ
ದೊಡ್ಡಮ್ಮ
ಯಾಕ ಮೂರ್ತಿ ಮಾಮನ
ಅಲ್ಲ, ವೀಡಿಯೋ ಮಾಡ್ತಾರೋದು ಯೂಟ್ಯೂಬ್ಗೆ ಹಾಕೋಕ್ಕೆ.
ಗಬೆ
ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾವ್ರೆ. ಹೇಳಿ ಮೇಡಮ್ ಏನಾದರೂ.
ಏನಿಲ್ಲ, ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದೀವಿ.
ನಾಟಿ ಕೋಳಿ ಸಾಂಬಾರು
ರಾಗಿ ಮುದ್ದೆ
ನಾಟಿ ಕೋಳಿ ಸಾಂಬಾರು, ರಾಗಿ ಮುದ್ದೆ.
ಇಲ್ಲಿ ರೆಡಿ ಆಗ್ತದೆ ಗೈಸ್ ಆಲ್ರೆಡಿ. ನೋಡಿ ಏನವ ಏನು ದೊಡ್ಡಮ್ಮ, ಏನು ಪರವಾಗಿಲ್ಲ ಹೇಳು,
ಏನು ಹೇಳಿಲ್ಲ ಸುಮ್ಮನೆ. ಏನು ಇಲ್ಲ ಸುಮ್ಮನೆ.
ಹೇಳು ದೊಡ್ಡ.
ಏನ್ ಹೇಳ್ದೆ ನಾನು?
ನೋಡಿ ಗೈಸ್ ಎಷ್ಟು ನಾಚ್ಕೋತಾರೆ ವಿಡಿಯೋಗೆ ಬಂದರೆ.
ಅಲ್ಲ, ನಾನು ಏನು ಹೇಳಿಲ್ಲ. ನಾಟಿ ಕೋಳಿ ಸಾಂಬಾರು, ರಾಗಿ ಮುದ್ದೆ ನೋಡಿ ಫ್ರೆಂಡ್ ಅಂದೆ ಅಷ್ಟೇ.
ಕಬಾಬು,
ಇನ್ನ ಕಬಾಬ್ ರೆಡಿ ಮಾಡಿಲ್ಲ.
ರೈಸು ಕಬಾಬು ಮಾಡ್ತಾರೆ.
ಸೊ ಏನೇನು ವೆರೈಟಿಗಳು ಮಾಡ್ತಾ ಇದ್ದೀರಾ?
ಏನು ಇಲ್ಲ, ಮಟನ್ ಸಾಂಬಾರ್ ಸಾಯಂಕಾಲ ಮಾಡಬೇಕು. ಈಗ ನಾಟಿ ಕೋಳಿ ಸಾಂಬಾರು, ಚಿಕನ್ ಗ್ರೇವಿ ಇವತ್ತಿಲ್ಲ, ನಾಟಿ ಕೋಳಿ ಸಾಂಬಾರು ಜಾಸ್ತಿ ಮಾಡಬೇಕಲ್ಲ, ಅದಕ್ಕೆ ಕಬಾಬ್ ಮಾಡ್ತೀವಿ.
ನಂಗೆ ಚಿಕನ್ ಗ್ರೇವಿ ಬೇಕು. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ದೊಡ್ಡ ಪಾತ್ರೆ ಇಟ್ಬಿಟ್ಟಿದ್ದಾರೆ.
ಜನನೂ ಜಾಸ್ತಿ ಇದ್ದೀವಿ.
ಪೂಜೆ ಎಲ್ಲ ಚೆನ್ನಾಗಾಯ್ತಾ ಅಲ್ಲಿ?
ಚೆನ್ನಾಗಾಯ್ತು.
ಆಯ್ತಮ್ಮ, ತುಂಬ ಇಷ್ಟ ಆಯಿತು.
ನಮ್ಮ ಅಜ್ಜಿ ಫಸ್ಟ್ ಟೈಮಾ ಬರ್ತಾ ಇರೋದಮ್ಮ?
ನಾನು ಫಸ್ಟ್ ಟೈಮ್.
ನಮ್ಮೂರಲ್ಲಿ ಫಸ್ಟ್ ಟೈಮ್ ಗೈಸ್ ನಮ್ಮ ಅಜ್ಜಿ ಬರ್ತಿರೋದು. ಮುನೇಶ್ವರ ಸ್ವಾಮಿನಿಗೆ ಇದು ಮಾಡ್ಕೊಬರಕ್ಕೆ ಹೋಗಿರೋದು.
ಮುಂದೆ ಒಂದ್ಸಲ ಹೋಗಿದ್ದೆ,
ಅವ್ರವ್ರ
ಸ್ವಲ್ಪ ಜೋರಾಗಿ ಹೇಳು.
ಚಿಕ್ಕ ಮಕ್ಳಾಗ ಒಂದ್ಸತಿ ಹೋಗಿದ್ದೆ, ಇವಾಗ ಎರಡನೇ ಸಲ ಹೋಗಿದ್ದೆ.
ಎರಡನೇ ಸಲ. ನೀನು ದೊಡಮ್?
ನಾನು ಯಾವಾಗ ಓದ್ತೀನಲ್ಲ, ಅಜ್ಜಿ ಕಾಲದಾಗ್ಲಿಂದ ಓದ್ತೀನಿ, ನಾನು ಬಂದ ಕಾಲದಾಗ್ಲಿಂದ.
ಕಬಾಬ್ ಪೌಡ್ರು ಮೊಟ್ಟೆ ಇಸ್ಕೊಂಬ, ಮೊಟ್ಟೆ ಮೂರು ಇಸ್ಕೊಂಬ.
ನಾವಿಲ್ಲಿ ಮಾಡ್ಲೇಬೇಕಲ್ಲಮ್ಮ ಪೂಜಾ. ನಿಮ್ಗೆಲ್ಲಾರ್ಗು ಬಂದಿದ್ದಿ.
ನೀನು ಬಂದಿದ್ಯಾ ಆದ್ಮೇಲೆ ಸುಬ್ಬಿ ಅಕ್ಕನೂ ಬಂದಿರ್ಬೇಕಲ್ಲ, ಯಾಕೆ ಕರ್ಕೊ ಬಂದಿಲ್ಲ ಅಕ್ಕನ?
ನೀವೆಲ್ಲ ಚಿಕ್ಕ ಮಕ್ಳಲ್ಲ,
ಚಿಕ್ಕ ಮಕ್ಕಳೆಲ್ಲ.
ನಾನು ಬಂದಿದ್ದೀನಿ ತುಂಬ ಸರಿ.
ನಿಮ್ಗೆ ಪೂಜೆ ಮಾಡಕ್ ನಾವ್ ಅಲ್ಲಿ ಹೋಗೋದು?
ಅಲ್ಲ,
ಇನ್ನು ಮಿಕ್ಕಿ ಟೈಮಲ್ಲಿ ಅದೇ ವರ್ಷಕ್ಕೊಂದ್ಸಲ ಹಿಂಗ. ಇವಾಗ ಈ ವರ್ಷನೇ ಯಾರು ಚಿಕ್ಕ ಮಕ್ಳಿಲ್ಲ.
ಅನ್ನ
ನಮ್ಮ ಮನೇಲಿ ಮಾಡಿದಾಗೆಲ್ಲ ಹೋಗಿದ್ದೀರಲ್ಲ.
ఇక్కడంతా కూడా పోయినాం కదా, ఏడాది కింద పోయినాం కదమ్మి.
ಅಲ್ಲ, ನಾನು ಹೋಗಿದ್ದೀನಲ್ಲ ಅಲ್ಲಿ ತುಂಬ ಸರಿ. ಸುಬ್ಬಿ ಅಕ್ಕ ಫಸ್ಟ್ ಟೈಮ್ ಅಂತ ಐತಲ್ಲ, ಅದಕ್ಕೆ ಹೇಳ್ತಾರದು.
ಯಾವಾಗ ಬಂದಿಲ್ಲ ಹೇಳು. ಆ ಬುದ್ಧಿ ಬಂದ್ಮೇಲೆ ಯಾವಾಗ ಹೋಗಿಲ್ಲ ಹೇಳು.
ಸಿಗ್ಬೇಕು ಬಂದಿದ್ದು.
ಬಂದಿಲ್ಲ.
ಸಂದೀಪನೂ ಬಂದಿಲ್ಲಲ್ಲ?
ಇಲ್ಲ.
ಇದೆ ಈ ಸುಸ ಮುಡ್ಕಿದ್ನದೇದ ಅಲ್ಲಿ.
ಫಸ್ಟ್ ಬ್ಯಾಟಿಂಗ್ ಮಾಡ್ತಾವ್ರೆ.
ಆಟಿ
ನಾಟಿ ಸಾಂಬಾರ್ ರೆಡಿ. ಗಮ್ ಅಂತೈತಲ್ಲ ದೊಡ್ಡಮ್ಮ,
ಗಮ್ಮಂದಿರ ಇರ್ತೈತಾ?
ನನ್ಗೇನು ಬರ್ತಾ ಇಲ್ಲ ಅಲ್ಲೇ.
ನಿನ್ನ ಮೂಗು ಏನೋ ಆಗ್ಬಿಟ್ಟೈತೆ ನೋಡಿ ಗಾಯ್ಸ್.
ಹೌದಮ್ಮೇ.
ನಮ್ಮ ಅಜ್ಜಿ ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದಾರೆ.
ఫేస్ మీద ప్యాక్ ಬೇರೆ ಎರಡು ಸೌತೆಕಾಯಿ ಐತೆ.
ಏನಕ್ಕಜ್ಜಿ ಕಣ್ಮೇಲೆ ಇಕ್ಕೊಂಡಿರೋದು? ಕಣ್ಣು ಉರಿತಾಯ್ತಾ? ನಾನು ಏನಕ್ಕೆ ಹಿಂಗೆ ನಗ್ತೈತೆ ಅಂತ ನೋಡ್ತಾ ಇದ್ದೀನಿ. ಮುದ್ದೆ ರೆಡಿ ಆಗ್ತಾ ಇದೆ.
ದೊಡ್ಡಮ್ಮನ್ಗೊಂದು ಕೋಲಿಕ್ಕಿದ್ದೆ, ಕೊಡ್ಬೇಕಾಗಿತ್ತು. ಇಟ್ಕೊಳ್ಳೋದು ಮೆತ್ಕೋಲು.
ಏನೋ ಹಿಂಗೆ ಹಿಂಗೆ
ಇಸ್ಕೊತೆ.
ಅಂತೇನಾ? అయిపోయినా?
ಅಡ್ಕೆ ಇಟ್ಕೊಂಡು.
ಎಲ್ಲ ಮಾಡಿದ್ದಾಯ್ತು.
ನಿಮ್ಮಪ್ಪಗೆ ಹೇಳು.
ಕಬಾಬ್ಗೆ ಎಣ್ಣೆ ರೆಡಿ.
ಇಲ್ಲ.
దట్లకే దాంట్లోకి వేసుకో.
ಹಂಗಮ್ಮಮ್ಮ ಅಂದರೆ ಎರಡು ಮುದ್ದೆ ಜಾಸ್ತಿ
ಕತ್ಲು ಕತ್ಲು ಕಾಣಿಸುತ್ತೆ.
ಜಾಸ್ತಿ ಹಬೆ ಆಡ್ತಾಯಿದ್ರೆ ಗೊತ್ತಾಗಲ್ಲ.
ಪೂಜಾನ್ ಬಿಡಬೇಕಾಗಿತ್ತು, ಮುದ್ದೆ ಮಾಡೋದು ಕಲಿಸ್ಬೇಕು ತಾನೇ ನೀನು.
ಎಲ್ಲ ಆರೋಗ್ತಾ ಇತ್ತು.
ಯಾರೂ ತಿಂತಾ ಇರಲಿಲ್ಲ.
ಯಾಕೆ ಮಾಡೋದಿಲ್ವಾ ಪಾಪ?
ಮಾಡ್ತಾಳೆ ಜಾಸ್ತಿ, ನೀರು ಹಾಕಿ ನೀರು ಹಾಕಿ ಇದು ಮಾಡಿಬಿಡ್ತಾಳೆ. ಆರೋಗಿರ್ತೇನೆ ಏನು ಮಾಡ್ತಾಳೆ ಮುದ್ದೆ. ನಾವು ಮಾಡ್ದಂಗೆ ಬಿಸಿ ಬಿಸಿ ಇರಬೇಕು ಮುದ್ದೆ, ತಿನ್ಬೇಕು.
ಹುಡ್ಗುಡ್ ಕಟ್ಟೆ ಎಲ್ಲ
ಅಲ್ಲೇ ಆರಿಸ್ಬಿಟ್ಟಿರ್ತಾಳೆ ಮುದ್ದೆ ಮಾಡೋಷ್ಟೊತ್ತಿಗೆ.
ಹೆಂಗ್ ಹಿಡ್ಕೊಳ್ಳೋದು?
ಕೊಡಮ್ಮ, ನಾನು ಬಿಡ್ತೀನಿ. ಕೆಲಸ ಮಾಡ್ಕೊಡ್ತೀನಿ ಅಂದ್ರೂ ಬೇಡ ಅಂತಾರೆ ಅಲ್ಲ ಇವರು, ಏನು ಮಾಡೋದು ಅಲ್ಲಮ್ಮ?
ಮಾಡ ಅಂತ ಮಾಡಲ್ಲ, ಮಾಡು ಅಂದ್ರೆ ಮಾಡಲ್ಲ.
ನಾನು ಯಾವ್ದು ಮಾಡಲ್ಲ ಅಂತಿದ್ದೀನಿ ಹೇಳು.
ನಾನು ಮಾಡ್ತೀನಿ.
ಅಂಕಲ್, ನಿಮ್ಮಮ್ಮ
ಗೌತಮ್ ಗೌಡ.
ಅಡುಗೆ ಎಲ್ಲ ರೆಡಿಯಾಗಿದೆ. ಬೆಟ್ಟಿಂಗ್.
ಸೂಪರಾಗಿ ಬಂದೈತೆ ಸಾಂಬಾರು.
ಹೆಂಗಿದೆ ದೊಡ್ಡಮ್?
ನಮ್ಮ ಗೌರಮ್ಮ ಮಾಡಿದ್ ಗೌರಮ್ಮ.
ಚೆನ್ನಾಗಿದೆ. అది జాతరలో కిటైట్లు వస్తుంది, మస్తుగా వస్తుంది జాతరలో.
ಯಾರು ಒಂದು ಮುದ್ದೆ ಇಕ್ಕಿದೆ ಯಾವಾಗ?
ನಿಂಗೆ ಅದೆರಡು ಎಕ್ಸ್ಟ್ರಾ, ಎರಡು ಎಕ್ಸ್ಟ್ರಾ.
ನಾನು ಬಂದಿಲ್ಲ, ನನಗೆ ಪ್ಲೇಟ್ ಹಾಕಿದ್ದೀನಿ.
ಯಾವುದೋ ಆಯ್ಕ ಬ್ರೋ ತರಕಾರಿ ಅಂಗಡೀಲಿ. ತಿನ್ಬಿಟ್ಟು ರಿವ್ಯೂ ಹೇಳಿ.
లేకుంటే తినొద్దు, బాగలేకుంటే వాడు తినకూడదు.
ಚೆನ್ನಾಗೈತೆ, ಚೆನ್ನಾಗೈತಾ ಪಾಪ?
ಚೆನ್ನಾಗಿದೆ.
ಅವ್ರ ಮಗ್ದಲ್ಲಿ ಏನು ಎಕ್ಸ್ಪ್ರೆಷನ್ನೇ ಗೊತ್ತಾಗಲ್ಲ.
ಎಕ್ಸ್ಪ್ರೆಷನ್ನೇ ಬರಲ್ಲ ಅಕ್ಕ.
ಸುಮ್ಮನೆ ಚೆನ್ನಾಗಿದ್ರು ಚೆನ್ನಾಗಿ, ಚೆನ್ನಾಗಿಲ್ಲ ಅಂದ್ರು ಹಿಂಗೆ.
ಚೆನ್ನಾಗಿದೆ ಮೇಡಮ್.
ರಿಯಾಕ್ಷನ್ನೇ ಬರಲ್ಲ. ಸರಿ.
ಧನುಷ್, ಚೆನ್ನಾಗೈತಾ? ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ.
ಚೆನ್ನಾಗಿದೆ.
ಏನ ನೀನು ಯಾವಾಗ ನಾನು ಚೆನ್ನಾಗಿ ಮಾಡಲಿಲ್ಲ ಅಂದ್ರೆ ಚೆನ್ನಾಗಿ ಮಾಡೈತೆ ಅಂತ ಕರೆಕ್ಟಾಗಿ ಹೇಳು.
ಹೇಳಿದ್ದೀರಾ?
ಮುರಳಿ ಅಂಕಲ್.
ಅತ್ತೆ ಮಾಡೋದು ಯಾವ್ದಾದ್ರು ಚೆನ್ನಾಗಿರುತ್ತೆ.
ಮುರಳಿ ಅಂಕಲ್, ಚೆನ್ನಾಗೈತಾ?
ಚೆನ್ನಾಗೈತೆ. ಕಬಾಬ್ ಖಾಲಿ ಆದ್ಮೇಲೆ ಹೇಳ್ತಾ ಇದೀಯಾ?
ಪರವಾಗಿಲ್ಲ ಬಿಡಿ.
ಗೈಸ್, ನಮ್ಮ ಆಂಟಿ ಫುಲ್ ಫೀಲಿಂಗ್ ಗೈಸ್, ಅವ್ರ ಮಗ ಅವ್ರು ಮಾಡೋದು ಇಷ್ಟ ಆಗಲ್ಲ ಅಂತ.
ಅವ್ರ ಅತ್ತೆ ಮಾಡೋದು ಮಾತ್ರ ಚೆನ್ನಾಗಿ ಚೆನ್ನಾಗೈತೆ ಅಂತ.
ಮತ್ತೆ ಏನ್ ಅನ್ಕೊಂಡಿದ್ಯಾ? ಅತ್ತೆನೇ ಮತ್ತೆ ಹೊಗಳೋದು, ಇಲ್ಲ ಅಂದ್ರೆ ಅತ್ತೆ ಬೈಕೊಂತಾಳೆ ಇನ್ನೊಂದಿನ ಕರಿಯಲ್ಲ ಅಂತ. ಅಲ್ಲ ಧನುಷ್? ಹಾಂ, ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳಿ, ಚೆನ್ನಾಗೈತಾ ಇಲ್ಲ?
ಚೆನ್ನಾಗಿದೆ.
ಏ, ಚೆನ್ನಾಗಿಲ್ಲ ತಾನೇ?
ಚೆನ್ನಾಗೈತೆ ಅಂತಂದ್ರೆ ನೀನ್ ಹೇಳಿ ಹೇಳಿನೇ ಅವ್ನು ಚೆನ್ನಾಗಿಲ್ಲ ಅನ್ಬೇಕೇನೋ.
ಅವನು ಯಾವತ್ತು ನಾನು ಮಾಡಿರೋದು ಚೆನ್ನಾಗಿಲ್ಲ ಅಂದ್ರೂ ಅವ್ನು ಚೆನ್ನಾಗೈತೆ ಅಂತಾನೆ ಹೇಳೋದು ಅವನು, ಗೊತ್ತಾ?
ಯಾರಿಗೆ?
ಅವ್ರ ಅಮ್ಮ ಮಾಡಿರೋದಕ್ಕಾದ್ರೆ ಚೆನ್ನಾಗಿಲ್ಲ ಅಂದ್ರೆ ಏನಂತಾನೆ? ಸ್ವಲ್ಪ ಚೆನ್ನಾಗೈತೆ, ಸ್ವಲ್ಪ ಚೆನ್ನಾಗಿಲ್ಲ, ಹಂಗೆ ಹೇಳೋದು ಅವನು, ಅಲ್ಲೇನಾ? ಅಯ್ಯೋ.
ಫ್ರೆಂಡ್ಸ್, ಹಾಗೆ ಇದು ಮಾರನೇ ದಿನ. ಅಮ್ಮಗೆ ಹುಷಾರಿಲ್ಲ ಅಂತೇಳಿ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀನಿ. ಇದು ಬಂದು CV Raman ಆಸ್ಪತ್ರೆ. ಹಾಗೆ ದೊಡ್ಡಬಳ್ಳಾಪುರದಲ್ಲಿ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು. ಅದಕ್ಕೆ ಇಲ್ಲೋಗಿ ಒಂದ್ಸರಿ ತೋರಿಸ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ಅಲ್ಲಿ ಕೂಡ ಬ್ಲಡ್ ಟೆಸ್ಟು ಅದು ಇದು ಅಂತ ಕರೆದ್ರು. ಅದಕ್ಕೆ ಮಾರನೇ ದಿನ ಬಂದು ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಆಸ್ಪತ್ರೆಗೆ ಹೋಗಿದ್ದೀವಿ. ಹಾಗೆ CV ರಾಮನಲ್ಲಿ ವಿಕ್ಟೋರಿಯಾಗೆ ಬರ್ಕೊಟ್ಟಿದ್ದಾರೆ, ವಿಕ್ಟೋರಿಯಾಗೆ ಹೋಗಿದ್ದೀವಿ. ಅದಕ್ಕೋಸ್ಕರ ಬೆಳಗ್ಗೆನೇ ಬಂದು ಬಂಡಿ ಮಂಕಾಳಮ್ಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬೆಳಗ್ಗೆನೇ ಬಂದಿದ್ದೀವಿ. ಅಮ್ಮ ಮತ್ತು ನಾನು. ಅಮ್ಮನ ನೋಡಿದಾಗ ಆಗುತ್ತಲ್ವ ದೇವಸ್ಥಾನ ಅಂತೇಳಿ ಬೆಳಗ್ಗೆನೇ ಬಂದ್ವಿ. ವಿಕ್ಟೋರಿಯಾಗೆ ಹೋಗಿ ಅಲ್ಲಿ ತೋರಿಸ್ಕೊಂಡು ಬ್ಲಡ್ ಟೆಸ್ಟ್ ಎಲ್ಲ ಇತ್ತು, ಅಲ್ಲಿ ಮಾಡಿಸ್ಕೊಂಡು ಬಂದ್ವಿ. ಬ್ಲಡ್ ಟೆಸ್ಟ್ದು ರಿಪೋರ್ಟೆಲ್ಲ ಇವತ್ತೇ ತಗೊಂಡೋಗೋಣ ಅಂತೇಳಿ ಇಲ್ಲೇ ಇದ್ವಿ. ಬೆಳಗ್ಗೆ ಬಂದವರು ಸಂಜೆ ತನಕ ಇದ್ವಿ, 4 ಗಂಟೆವರೆಗೂ. ಯಾಕಂದರೆ ವಿಕ್ಟೋರಿಯಾ ಆಸ್ಪತ್ರೆಗೆ ಬಂದು ಹೋಗೋದಕ್ಕೆ ಒಂದಿನ ಎಲ್ಲ ಬೇಕು ಅಂತೇಳಿ ಇಲ್ಲೇ ಇದ್ವಿ ಬೆಳಗ್ಗೆಯಿಂದ ಸಂಜೆವರೆಗೂ.
ಗೈಸ್, ಇವತ್ತು ನಮ್ಮ ಅಜ್ಜಿ ಹತ್ರ ಚಿರ್ಮುರಿ ಮಾಡಿಸ್ಕೊಂಡು ತಿಂತಾ ಇದ್ದೀವಿ ಗೈಸ್. ಯಾವಾಗಲೂ ಅಂಗಡಿಯಲ್ಲಿ ಮಾಡ್ತಾರೆ, ಇವಾಗ ನಮಗೋಸ್ಕರ ಮಾಡಿಕೊಟ್ಟಿದ್ದಾರೆ. ಎಷ್ಟು ದಿನ ಆಯ್ತು ಅಜ್ಜಿ ಚಿಲ್ಮುರಿ ಹಾಕಿ?
ಯಾವ
ಜೋರು ಮಾತಾಡು.
ಮಾಡಿದೀವಿ 10 ವರ್ಷ.
ಅಲ್ಲ, ಎಷ್ಟು ದಿನ ಆಯ್ತು ಚಿಲ್ಮುರಿ ಹಾಕಿ? ಸ್ಟಾಪ್ ಮಾಡಿದ್ದಾರೆ ಆ್ಯಕ್ಚುಲಿ ಇವಾಗ.
ಸ್ಟಾಪ್ ಮಾಡಿದೀವಿ ಇವಾಗ.
ಅಂಗಡಿಯಲ್ಲಿ ಆಗದಷ್ಟು ಟೇಸ್ಟ್ ಇಲ್ಲ. ಅಂಗಡಿಯಲ್ಲಿ ಚೆನ್ನಾಗಿರುತ್ತೆ ಟೇಸ್ಟು, ಅಷ್ಟು ಟೇಸ್ಟ್ ಬಂದಿಲ್ಲ. ಯಾಕಂದ್ರೆ ಎಲ್ಲ ಐಟಮ್ ಹಾಕ್ಬೇಕಲ್ಲ. ಅಂಗಡಿಯಲ್ಲಿ ಆದ್ರೆ ಎಲ್ಲ ಐಟಮ್ ಇಟ್ಟಿರ್ತಾರೆ, ಹಾಕ್ತಾರೆ.
ಎಲ್ಲ ಐಟಮ್ ಹಾಕಿದ್ದೀವಿ, ಮಿಸ್ ಏನಿಲ್ಲ.
ಕಡಲೆ ಬೀಜ.
ನೆಕ್ಸ್ಟ್ ಗೋಬಿ ಮಾಡ್ಕೊಡ್ತಾರೆ.
ಏನು ಬೇಕೋ ಅದೆಲ್ಲ ಹಾಕಿದ್ದೀವಿ. ಹಂಗೆ ನಿಮ್ಮ ಮಿಕ್ಸಿಂಗು ಅಂದ್ರೆ ನಾನೇನು ಮಾಡಲಿ? ಅಂಗಡಿಯಲ್ಲಿ ಹಾಕೋದೇ ಒಂಥರ ಟೇಸ್ಟ್ ಬರುತ್ತೆ, ಮನೇಲಿ ಹಾಕೋದೇ ಒಂಥರ ಟೇಸ್ಟ್ ಬರುತ್ತೆ.
ಟ್ರೈನಲ್ಲಿ ಹಾಕ್ಕೊಡ್ತಾರೆ 20 ರುಪೀಸ್, 40 ರುಪೀಸ್, ಮಸ್ತಾಗಿರುತ್ತೆ ಅದು.
ಚೆನ್ನಾಗಿರುತ್ತೆ.
Okay guys, bye bye.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.